ನಾನು ಅಂತ ನಾನು मिनिस्टर ಜಗದೀಶ್ ಅವರ ಸ್ಪೆಷಲ್ ಆಫೀಸರ್ ಮಾತಾಡ್ತೇನೆ. ಹೇಳಿ. સાહેಬರು ಮಾತಾಡಬೇಕಂತೆ. ಕೊಷ್ಟೆನಾ ಸರ್ ಒಂದ್ ನಿಮಿಷ. ತեսಕ ಸಮನ್ಪಟಾಯ್ گے ಕೇಳಬೇಕು ಅಂತಿದ್ರು. ಅದ್ಭುತವಸತ್ ಕೊडला. ಕೊಡಿ. ಜಗದೀಶ್ ರೆಡ್ಡಿ ಅಂತ ಸರ್ ಹಲೋ? ಸರ್ ನಮಸ್ತೆ ನಮಸ್ತೆ ನಮಸ್ಕಾರ ಸರ್. ಅದನ್ನ ಏನಿಲ್ಲ ನಾನು హైదరాబాద్ ನಮ್ಮ ಅಕ್ಬರ್ ಬಿಲ್ತಾ ಬರಂತಾರೆ ಅಂತ ರಿಲೇಶನ್ ಯಾವ್ದೋ ಒಂದು ದುಡ್ಡು ಕೋರ್ಬೇಕಾಗಿತ್ತು ಅಂತ ಅಕ್ಬರ್ ಪಾಷಾ ಅಂತ ಹೈದರಾಬಾದ್ ಹೈದ್ರಾಬಾದ್ ಇಂದ ಕರ್ಕೊಂಡ್ ಬಂದಿರಂತ ಏನು ಹೌದು ಸರ್ ಅದೊಂದು ಚೀಟಿಂಗ್ ಕೇಸ್ ಆಗಿದೆ ಸರ್ ಇಲ್ಲಿ ಫೈರ್ ಆಗಿದೆ ತಗೊಂಡಿದ್ದೆ ಅವರು ಅವ್ನು ಹೇಳ್ತಾರ ತಗೊಂಡಂಗೆ ತಗೊಂಡಿಲ್ಲ ಅವರು ಒಂಚೂರು ಸಹ ಮಾಡಿ ಬೇಡ ನಾನು ಬಹಳ ಬೇಕಾಗಿರೋರು ಸರಿ ಸರ್ ಸರಿ ಸರ್ ಏನ್ ಮಾಡಕ್ ಸಾಧ್ಯತೆ ಈಗ ಅವ್ರಿಗೆ ನಾವು ಚಾನ್ಸ್ ಕೊಟ್ಟಿವಿ ಸರ್ ಸೆಟಲ್ ಮಾಡ್ಕೊಳ್ಳಿ ಕ್ಲಿಯರ್ ಮಾಡ್ಕೊಳ್ಳಿ ನಾವು ಕೇಸ್ ಕ್ಲೋಸ್ ಮಾಡ್ತೀವಿ ಅಂತ ಅಲ್ಲಿನೂ ಹೈದ್ರಾಬಾದ್ಗೆ ಹೋಗಿ ಅಲ್ಲಿನೂ ಕೊಟ್ವಿ ಇಲ್ಲಿನೂ ಕರೆದು ಹೇಳಿದ್ವಿ ನೀವು ಇಲ್ಲೇ ಕುತ್ಕೊಂಡು ಸೆಟಲ್ ಮಾಡಿದ್ರೆ ನಾನ್ ಬಿ ರಿಪೋರ್ಟ್ ಹಾಕೊಳ್ತೇನೆ ಬಟ್ ಅವ್ರ ಈಗೋ ಪ್ರಶ್ನೆ ಅವ್ರಿಗೂ ಇವ್ರಿಗೂ ಅವ್ರು ಹೋಗ್ತಾ ಇಲ್ಲ ಇವ್ರು ಹೋಗ್ತಾ ಇದ್ರೆ ಚಾನ್ಸ್ ಕೊಟ್ಟು ಸ್ವಲ್ಪ ದಿನ ಟೈಮ್ ಅವ್ರಿಗೆ ನಾವ್ ಈಗ ಸೆಟಲ್ ಮಾಡೋದಿಕ್ಕೆ ನಾವ್ ಅಪರ್ಚುನಿಟಿ ಕೊಡ್ತಾ ಇದೀವಿ ಸರ್ ಮಾಡ್ಕೊಳ್ಳಿ ಅವ್ರು ಕಳ್ಸಿರೋದು ನಿಜಾನೇ ತಗೊಂಡಿರೋದು ನಿಜ ಅದು ಡಿನೇ ಮಾಡೋದಿಕ್ಕೆ ಡಾಕ್ಯುಮೆಂಟ್ ನಿಜ ಕೊಟ್ಟಿರೋದು ನಿಜ ದುಡ್ಡಿಲ್ಲ ನನ್ನ ಮುಂದೆ ಹೇಳಿದ್ರೆ ನಾನು ಕ್ಲಿಯರ್ ಮಾಡ್ತಾ ಇದ್ದೆ ಸರ್ ಸುಮಾರು ಅಲ್ಲೂ ಹೈದರಾಬಾದ್ ಸೈಬರ್ಬಾದ್ ಅಲ್ಲಿ ಇದೊಂದು ಅವಕಾಶ ಕೊಡಿ ಒಂದು ಬರ್ಲಿ ಸರ್ ನಾನ್ ಸೆಕಲ್ ಕ್ಲಿಯರ್ ಮಾಡ್ಕೊಡ್ತೀನಿ ಸರ್